ಜಾತೀಯ ವಿದ್ಯಾ ಸಂಸ್ಥೆ ಅಧ್ಯಕ್ಷರು ಮತ್ತು ಕೆ ಎಂ ಎಫ್ ಮಾಜಿ ಅಧ್ಯಕ್ಷರು ಅದೇ ರೀತಿ ನಮ್ಮ ಜೆ ಡಿ ಎಸ್ ಮುಲ್ಬಾಲ್ ತಾಲೂಕು ಅಧ್ಯಕ್ಷರು ಆದ ನಮ್ಮ ನಿಮ್ಮ ನೆಚ್ಚಿನ ಅನ್ನನಾದ ಕಡಿನಿ ನಾಗರಾಜನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ ಅದೇ ರೀತಿ ಇವತ್ತು ಅಣ್ಣ ಹುಟ್ಟುಹಬ್ಬ ಶುಭಾಶಯಗಳು ಕೊರತಾ ಬಂದ ತಾಲೂಕಿನ ಜನತೆಗೂ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀವಿ ಕಡಿಯ ನಾಗರಾಜನವರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅದೇ ರೀತಿ ಅಣ್ಣನವರು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಇದು ಕೆ ಎಮ್ ಎಫು ನಿರ್ದೇಶಕರಾಗಿ ಅರ್ಧ ಅಧ್ಯಕ್ಷರಾಗಿ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ ತಾಲೂಕಿನಂಥ ಬಡ ಬಡವರಿಗೆಲ್ಲ ಒಂದು ಆಗಲಿ ವಿದ್ಯೆ ಆಗಲಿ ಒಂದು ಆರೋಗ್ಯ ಆಗಲಿ ಒಂದು ಮದುವೆ ಕಾರ್ಯಕ್ರಮಗಳಾಗಲಿ ಒಳ್ಳೆಯ ಸಹಾಯ ಸ ಸ್ವಲ್ಪ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ ಅವ್ರಿಗೆ ನಮ್ಮ ತಾಲೂಕಿನ ಎಲ್ಲ ಒಂದು ಜನತೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಬೇಕು ಅಂತೇಳಿದ್ರು ಇಷ್ಟಪಡ್ತೀನಿ ಅದೇ ರೀತಿ ನಮ್ಮ ಆಶೆ ಒಂದಂತೆ ಅಂದರೆ ಮುಂದಿನ ತಿಂಗಳಲ್ಲಿ ಕೆ ಎಮ್ ಎಫ್ ನಿರ್ದೇಶಕರಾಗಬೇಕು ಮತ್ತು ಅಧ್ಯಕ್ಷರಾಗಬೇಕಂತ ನಮಗೆಲ್ಲರಿಗೂ ಒಂದು ಒಂದು ಕೋರಿಕೆ ಆ ಕೋರಿಕೆ ಆದರೆ ನಾಲ್ಕು ತಾಲೂಕಿನ ಎಲ್ಲ ನಮ್ಮ ರೈತ ಬಾಂಧವರನ್ನು ಕೈಯಲ್ಲಿಟ್ಟುಕೊಂಡು ಒಳ್ಳೆ ಒಳ್ಳೆಯ ಕೆಲಸ ಮಾಡ್ತಾರೆ ಒಳ್ಳೆಯ ಹೆಸರು ಮಾಡಿದ್ದಾರೆ ಎಲ್ಲರಲ್ಲೂ ನಮಗೆ ನಾನು ಇದ್ದೀನಿ ಅಂತೇಳಿ ಮುಂದೆ ಬಂದು ಮಾಡಿಕೊಡ್ತಾ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಇಷ್ಟು ಅದ್ಧೂರಾಗಿ ಅನ್ನೋರಿಗೆ ಹುಟ್ಟುಹಬ್ಬಗಳನ್ನು ಸೋ ಕೊಡ್ತಾರೆ ಅಂದರೆ ಅವ್ರು ಮಾಡುವ ಒಂದು ಕೆಲಸಗಳನ್ನು ನೋಡಿ ಅಷ್ಟು ಇನ್ನೂ ಬರ್ತಾನೆ ಇದ್ದಾರೆ ಅಂದರೆ ಅಷ್ಟು ಒಂದು ಅವ್ರು ಮಾಡಿರೋ ಕೆಲಸಗಳಿಂದ ಇವತ್ತು ಇಷ್ಟು ಜನ ಬಂದು ಹುಟ್ಟುಹಬ್ಬ ಸವಾಗಗಳನ್ನು ಕೋರಿದ್ದಾರೆ ಎಲ್ರಿಗೂ ನಮಸ್ಕಾರ Obrigado.